ಸ್ನೇಹಿತರೆ, ಇಲ್ಲಿ ಗೌರಿಬಿದನೂರು ಹತ್ರ ನಮ್ಮ ಸ್ನೇಹಿತರೊಬ್ಬರು ಕುರಿ ಫಾರಮ್ ಮಾಡಿದ್ದಾರೆ. ಸೊ ಇದೊಂದು ವೆರೈಟಿ ಕುರಿಗಳು. ನೀವು ನೋಡಿ, ಎಲ್ಲೂ ನೀವು ನೋಡಿರಲ್ಲ. ಎಲ್ಲ red colour, red and white, ಮತ್ತು ಸ್ಮಾಲ್ ಕೊಂಬುಗಳು, ಇಷ್ಟೇ ಇಷ್ಟು ಕೊಂಬಿರುತ್ತೆ.
ಕಿವಿನ ಚಿಕ್ಕ.
ಕಿವಿನೂ ಚಿಕ್ಕದು ನೋಡಿ. ಎಲ್ಲ ಕುರಿಗೂ ಕಿವಿ ತುಂಬ ದೊಡ್ಡದಿದ್ರೆ ಇದು ತುಂಬ ಚಿಕ್ಕದು ನೋಡಿ, ಇಷ್ಟೇ ಇಷ್ಟು ಕಾಣಿಸುತ್ತೆ. ನಮ್ಮ ಮನುಷ್ಯರ ಕಿವಿ ಥರ ಇದೆ ಇದು ನೋಡಿ, ಮನುಷ್ಯರ ಕಿವಿ ಥರ ಕಾಣಿಸುತ್ತೆ. ಸೊ ಇದಕ್ಕೆ ಇದರದ ಜಾತಿ ಏನು, ಇದರ ಡೀಟೇಲ್ಸ್ ಏನು ಅಂತ ಹೇಳ್ಬಿಟ್ಟು ನಮ್ಮ ಗೌಡ್ರನ್ನ ತಿಳ್ಕೊಳ್ಳೋಣ. ಹರೀಶ್ ಗೌಡ ಅಲ್ಲ, ರಘು ಗೌಡ.
ರಘು ರಘು.
ಸೊ ಅವ್ರನ್ನ ತಿಳ್ಕೊಳ್ಳೋಣ.
ಇದು ಬಂದು ಸಿನ್ನೂರು.
ಇದು ಸಿಂಧನೂರಾ?
ಹಾಂ ಸರ್.
ಇದು ಸಿಂಧನೂರು ಅಂದರೆ ಗೊತ್ತಾಗುತ್ತೆ ನಮ್ಮ ಕರ್ನಾಟಕ ಜನಕ್ಕೆಲ್ಲ. ಓಕೆ, ಇದೆಲ್ಲ ಸಿಂಧನೂರು, ಇದು ಗೊತ್ತಾಗುತ್ತೆ. ಇದು ಮಾಮೂಲಿ ಕಿವಿ ದೊಡ್ಡದಿರುತ್ತೆ, ಇದೆಲ್ಲ ಗೊತ್ತಾಗುತ್ತೆ. ಬಟ್ ಇದೇ ವೆರೈಟಿ ಆಗಿದೆ ಇದು, ತುಂಬ ವೆರೈಟಿ ಇದೆ ಇದು. ರಘು, ತುಂಬ ವೆರೈಟಿ ಆಗಿದೆ ಇದು.
ಹ್ಞೂ, ಹೇಳಿ ಸರ್. ಹೌದು ಸರ್.
ಸೊ ಹೇಳಿ ರಘು, ಏನು ಸ್ಪೆಷಲ್ ಇದು, ಏನು ಕತೆ?
ಹಾಂ, ನಮಸ್ಕಾರ ಸರ್. ಸರ್, ಇದು ಗುಂಟೂರು ವೆರೈಟಿ ಅಂತ.
ಗುಂಟೂರಾ?
ಹಾಂ, ಗುಂಟೂರು.
ಜೋರಾಗಿ ಹೇಳು. ಹಾಂ
ಗುಂಟೂರಲ್ಲಿ ಚಿಲ್ಕಲೂರುಪೇಟ ಅಂತ ಇದೆ.
ಹಾಂ,
ಆ ಚಿಲ್ಕಲೂರುಪೇಟ ವೆರೈಟಿ ಇದು.
ಚಿಲಕಲೂರು ಪೇಟ.
ಹಾಂ, ಚಿಲ್ಕಲೂರುಪೇಟ ವೆರೈಟಿ.
ಓಹೋ ಹೋ ಹೋ, ಚಿಲಕಲೂರು. ಹಾಂ
ಹಾಂ, ಇದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ತಂದಿದ್ದೀನಿ. ಒಳ್ಳೆ ಗ್ರೋತ್ ಬಂದಿದೆ ಸರ್ ಇದನ್ನು.
ಹಾಂ, ಹೌದಾ?
ಹಾಂ, ಈಗ ಎಷ್ಟು 2 ತಿಂಗಳಾಯಿತು.
ಓಕೆ,
ನಾನು 6,700 ರೂಪಾಯಿ ಹಂಗೆ ತಂದಿದ್ದೆ. ಹಾಗೆ ಇಂಪ್ರೂವ್ ಆಗ್ತಾದೆ ಸರ್.
ಹೌದಾ?
ಹ್ಞೂ, ಇದು ಬಂದುಬಿಟ್ಟು ನಮ್ಮ ಸಿಂಧನೂರು ರಾಯಚೂರು ಭಾಗದ್ದು ಇದೆಲ್ಲ.
ಇದು ರಾಯಚೂರು ಸಿಂಧನೂರು ಗೊತ್ತಿದೆಲ್ಲ, ಸಿಂಧನೂರು ಎಲ್ಲರಿಗೂ ಗೊತ್ತಾಗುತ್ತೆ ಸಿಂಧನೂರು.
ಹಾಂ,
ಬಟ್ ಇದು ಆಂಧ್ರ ಸ್ಪೆಷಲ್ ಹೇಳು.
ಆಂಧ್ರ ಸ್ಪೆಷಲ್ ಅದು ಮೀಟ್ ಚೆನ್ನಾಗಿರುತ್ತಂತೆ.
ಇದು ಚೆನ್ನಾಗಿರುತ್ತಾ ಮಾಂಸ?
ಹಾಂ, ಹೌದು ಸರ್, ಒಳ್ಳೆ ಕ್ವಾಲಿಟಿ ಮಾಂಸ ಅಂತ ಹೇಳ್ತಾರೆ ಅದಕ್ಕೆ.
ಹೌದಾ? ಓಕೆ ಓಕೆ. ಹ್ಞೂ, ಇದು ತುಂಬ ಚೆನ್ನಾಗಿರುತ್ತೆ ಇದು.
ಹಾಂ ಸರ್.
ನೀನು ಟೇಸ್ಟ್ ನೋಡಿದ್ಯಾ?
ನಾನು ಇದನ್ನು ನೋಡಿಲ್ಲ ಸರ್, ಇದನ್ನು ನೋಡಿಲ್ಲ.
ಹಾಂ, ಹ್ಞೂ, ಅದೇನೋ ಈ ಥರ ಡಾರ್ಕು ಅದೆಲ್ಲ?
ಯಾವ ಸರ್ ಅದು? ಆ ಜಾತಿ ಅದು, ಆ ಬ್ರೀಡ್ಗೆ ಆ ಥರ ಬರುತ್ತೆ.
ಹೌದು, ಹೌದಾ?
ಹಾಂ,
ಓಕೆ ಓಕೆ, ಚೆನ್ನಾಗಿದೆ ಅದು. ಅಲ್ಲ, ಒಂಥರ ನೋಡೋಕ್ಕೆ ಚೆನ್ನಾಗಿದೆ ಕುರಿ, ಆ ಕೊಂಬು ಅದೆಲ್ಲ ಅಲ್ವಾ?
ಹೌದು ಸರ್. ಅಲ್ಲಿ
ಕ್ರಾಸ್ ಮಾಡಿದ್ದಾರೆ ಇದು
ಸರ್, ಅಲ್ಲಿಂದ ಬ್ರೀಡ್ ಇದು.
ಆಂಧ್ರ ಬ್ರೀಡು
ಹಾಂ, ಅದು ಅದರಲ್ಲಿ ಈ ಥರ ಬರುತ್ತೆ ನೋಡಿ.
ಅಲ್ಲ. ಬಿಸಿಲು ಜಾಸ್ತಿ ಇರಬೇಕದು ನೋಡಿ, ಈ ಥರ ನೋಡಿ, ಈ ಥರ ಮಚ್ಚೆ ಮಚ್ಚೆ ಅಲ್ಲ, ಸೀಮೆ ಹಸುಗಳು ಇರ್ತಾವಲ್ಲ.
ಇದು ನೋಡಿ. ಹಾಂ ಹಾಂ, ಈಗೆಲ್ಲ ಕೂದಲೆಲ್ಲ ಉದುರಿ ಹೊಸ ಕೂದಲು ಹುಟ್ತಾ ಇದೆ ಈಗ.
ಓಕೆ ಓಕೆ, ಸೀಮೆ ಹಸು ಥರ ಇದೆ ಸೇಮ್ ಅದು ಅಲ್ವಾ?
ಹ್ಞೂ ಹ್ಞೂ,
ಹ್ಞೂ ಹ್ಞೂ, ಕೂದಲು ಉದ್ರಿ ಬೇರೆ ಮಾಡ ಮತ್ತೆ ಹುಟ್ಟುತ್ತಾ?
ಈಗಳಿ ಸರ್, ಈಗ ಈ ಥರ ನೈಸ್ ಬರುತ್ತಲ್ಲ ಇದು.
ನೈಸ್ ಬಂದ್ಬಿಡುತ್ತೆ ನೋಡಿ.
ಹ್ಞೂ, ಅದರಲ್ಲಿ ಉದುರ್ತಾ ಇದೆ ನೋಡಿ ಅದರಲ್ಲೆಲ್ಲ.
ಇದು ಒಳ್ಳೆ ಇದು ನಾಯಿ ಇದ್ದಂಗಿದೆ, ಅದರಲ್ಲೆಲ್ಲ ಉದುರ್ತಾ ಐತೆ ಅವಲ್ಲ.
ಹ್ಞೂ,
ಹ್ಞೂ, ಚೆನ್ನಾಗಿದ್ದಾವೆ.
ಅಲ್ಲಿ ನೋಡಿ ಸರ್, ಅವೆಲ್ಲ ಉದುರ್ಬಿಟ್ಟ ಕ್ಲೀನಾಗಿ.
ಓ, ಇದೆಲ್ಲ ಉದುರಿದಾವದಾ?
ಹಾಂ ಸರ್, ಸ್ವಲ್ಪ ಚಿಕ್ಕದಾಗಿದ್ವಲ್ಲ ಅವು, ಇವಕ್ಕೆ ತಿನ್ನಕ್ಕೆ ಬಿಡೋದಿಲ್ಲ ಅಂತೇಳಿ ಇದಕ್ಕೆ ಸಪ್ರೇಟ್ ಹಾಕಿದ್ದೀವಿ.
ಇದ್ಯಾಕೆ ಸಪ್ರೇಟಾಗಿ ಹಾಕಿದ್ಯಲ್ಲ ಇವು? ಹಾಂ, ಹ್ಞೂ, ಹೌದಾ?
ಹಾಂ, ಮೊನ್ನೆ ಯಾರೋ ಬಂದು ಏನು ಟ್ರಿಮ್ಮಿಂಗ್ ಮಾಡಿದ್ರ ಅಂತ ಕೇಳ್ತಾರೆ.
ಹೌದಾ?
ಅಲ್ಲ, ಈ ಜಾತಿ ಚೆನ್ನಾಗಿದೆ, ಒಂದು ಟ್ರೈ ಮಾಡ್ಬೋದು.
ಹಾಂ
ಏನು ಜಾತಿ ಇದು?
ಸರ್, ಚಿಲ್ಕಲೂರು ಪೇಟ ಅಂತ ಅಲ್ಲಿ ನಾಟು ನಾಟು.
ನೋಡಿ, ಚಿಲಕಲೂರು ಪೇಟೆ ಅಂತ ಆಂಧ್ರ ತಳಿ ಇದು.
ಹಾಂ,
ಆಂಧ್ರ ತಳಿ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತಂತೆ ಮಾಂಸ.
ನಾಟು ವೆರೈಟಿ ಅಂತಾರೆ.
ನಾಟಿ ವೆರೈಟಿನಾ?
ಹಾಂ, ಅಲ್ಲಿ ನಾಟು ವೆರೈಟಿ ಅಂತಾರೆ ಗುಂಟೂರು.
ಹಾಂ, ನಾಟು ವೆರೈಟಿ ಅಂತಾರಂತೆ ಆ ಕಡೆ ಆಂಧ್ರದಲ್ಲಿ. ಬಟ್ ತುಂಬ ಸ್ಪೆಷಲ್ ಆಗಿರುತ್ತೆ ಇವು. ಹಿಮಾಲಯಗಳೆಲ್ಲ ಇರುತ್ತಲ್ಲ, ಅದನ್ನಿಂದ ಕ್ರಾಸ್ ಮಾಡಿರೋದು ಇದು.
ಹ್ಞೂ
ಹಿಮಾಲಯಸ್ ಅಂದರೆ ಕಾಶ್ಮೀರಲ್ಲಿ ಇರುತ್ತಲ್ಲ, ಕಾಶ್ಮೀರ್ ಗೋಟ್ಸ್ ಅಂದರೆ ತುಂಬ ಫೇಮಸ್ ಅದು.
ಹ್ಞೂ
ಕಾಶ್ಮೀರಲ್ಲಿ ತುಂಬ ಫೇಮಸ್ ಇರುತ್ತೆ ಗೋಟ್ಸು. ಅದರದ್ದು ಕ್ರಾಸ್ ಬೀಡ್ ಮಾಡಿರೋದು ಇದು ಮೋಸ್ಟ್ಲಿ. ಇದು ಅದೇ ಥರ ಇದೆ 90%. ಸೊ ಇದು ಏನು ನಿಮ್ಗೆ ಹೆಂಗೆ ಲಾಭ ಸಿಗ್ತಾ ಇದೆ, ಏನಿದ್ರ ಕತೆ?
ಸರ್, ಏನಿಲ್ಲ ಸರ್, ನಾವು 2 ತಿಂಗಳು ಮೇಯಿಸ್ತೀವಿ ಒಂದು ಮರಿನ.
ಹಾಂ
ಆ ಮರಿಗೆ ಒಂದು 2,000 ರೂಪಾಯಿ ಖರ್ಚು ಮಾಡ್ತೀವಿ ಸರ್.
ಹಾಂ,
ಈಗ 7,000 ಕೊಡ್ತಂದರೆ 7 2 9,000, ಒಂದು 11, 11,500 ಬಂದರೆ ಕೊಟ್ಬಿಡ್ತೀವಿ.
9,000 11,500 ಬಂದರೆ ಕೊಟ್ಬಿಡೋದು
ಒಂದು ಮರಿಗೆ ಒಂದು 2 ತಿಂಗಳಿಗೆ ಒಂದು 2,000-2,500 ಸಿಗ್ತದೆ ನಮಗೆ.
ಅಷ್ಟೇ.
ಹ್ಞೂ, ಅಷ್ಟೇ ಸರ್, ಅಷ್ಟೇ ಸರ್.
ಮ್ಯಾಕ್ಸಿಮಮ್ 3,000.
ಈಗೆಲ್ಲ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟೈತೆ ಈಗ.
3,000 ರೂಪಾಯಿ ಒಂದು ಮರಿಗೆ. ಕಾಂಪಿಟೇಷನ್ ಜಾಸ್ತಿ ಆಗಿ.
ಹ್ಞೂ
ಆಮೇಲೆ ಈಗ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಇದು ಬೇರೆ ಎಲ್ಲ ಬೀಫ್ದೆಲ್ಲ ಬಿಟ್ಬಿಟ್ಟಿದ್ದಾರಲ್ಲ, ಅದರಿಂದ ಕುರಿಗಳ ರೇಟ್ ಬಿದ್ದೋಗಿದೆ ಅಂತ ನಿಜನಾ?
ಹಾಂ, ಹೌದು ಸರ್. ಆದ್ದರಿಂದ ಹೌದು ಹೌದು ಸರ್.
ಹಾಂ
ಯಾರು ನೋಡಿದ್ರು ಈಗ ಅಯ್ಯೋ ಹೋಗಪ್ಪ ಎಲ್ಲ ದನಿನ ಮಾಂಸ ಬಿಟ್ಟವ್ರೆ, ಅದು ಇದನ್ನ ಕೇಳೋರಿಲ್ಲ ತಿನ್ನೋರಿಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ ಅಂತಾರಲ್ಲ.
ಹೌದು ಸರ್.
ಹ್ಞೂ, ಅದೇ ಈಗ ಏನು ಮಾಡೋದಕ್ಕೇನು ಈಗ ಸಾಲ್ವೇಷನ್ ಏನು ರೈತರಿಗೆಲ್ಲ ಈ ಕುರಿ
ಏನಿಲ್ಲ ಸರ್, ಬಂದಿದ್ದೆಲ್ಲ ಅನುಭವಿಸ್ಬೇಕಷ್ಟೇ.
ಏನು ಬಂದರೆ ಅದು ಅನುಭವಿಸ್ಬೇಕು.
ಅಷ್ಟೇ ಅಷ್ಟೇ.
ಇದೆಲ್ಲ ಸಿಂಧನೂರಲ್ಲ, ಇದೇನು ರೇಟ್ ಹೋಗುತ್ತೆ?
ಇದೆಲ್ಲ ಸುಮ್ಮನೆ ಸರ್, ಇದು ಸೇಮ್ ರೇಟೆ.
ಸೇಮ್ ರೇಟೇ, ವೆರೈಟಿಗೇನು ಡಿಫ್ರೆನ್ಸ್ ಇಲ್ಲ.
ಹಾಂ, ಏನಿಲ್ಲ ಸರ್, ನಮ್ಮ ಕೈ ತಿಂಡಿ ತಿಂದಮೇಲೆ ಎಲ್ಲ ಕುರಿನೂ ಒಂದೇ ಆಗುತ್ತೆ.
ಹ್ಞೂ, ಎಲ್ಲ ಒಂದೇ ಆಗುತ್ತೆ.
ಹ್ಞೂ, ಮಾಂಸ ಎಲ್ಲ.
ಹಾಂ, ಒಂದೇ ಥರ ಆಗ್ತದೆ, ಒಂದೇ ಥರ.
ಹಾಂ,
ಆ ಬ್ರೀಡ್ ಮಾತ್ರನೇ ಇದು ಚೇಂಜ್ ಅಷ್ಟೇ.
ಹೌದು ಹೌದು ಸರ್,
ನೋಡಿ, ಆಂಧ್ರದ್ದು ಇದು ನೋಡಬೇಕಿದೆ. ನೀವು ಒಂದ್ಸಲಿ ಇದು ಟೇಸ್ಟ್ ನೋಡಿ ನೋಡಿ, ನೀವೇ ಟೇಸ್ಟ್ ನೋಡಿ ಏನಂತೆ.
ನೋಡ್ತೀನಿ ಸರ್.
ಈ ಸಲ ಟೇಸ್ಟ್ ನೋಡ್ಬಿಟ್ಟು ಹೇಳಿ ನಮ್ಗೊಂದ್ಸಲಿ.
ಹ್ಞೂ,
ಇದು ಚೆನ್ನಾಗಿದ್ದರೆ ನಮ್ಮ ಎಲ್ಲರಿಗೂ ಹೇಳೋಣ.
ಆಯ್ತು ಸರ್.
3,000 ರೂಪಾಯಿ ಒಂದು ಕುರಿಗೆ ಅಂದರೆ ಎಷ್ಟು ಕುರಿ ಇದ್ದಾವೆ?
ಸರ್, 140 ಇದೆ ಸರ್ ನಮ್ಮದು.
140 ಕುರಿ ಇಂಟು 3,000 ಅಂದರೆ ಎಷ್ಟಾಯಿತು?
ಅಲ್ಲಿಗೆ 4 3 12, ಹಾಂ, 3 ಲಕ್ಷ ಸಮಥಿಂಗ್ ಆಗುತ್ತೆ.
3,30,000 ರೂಪಾಯಿ ಆಗುತ್ತೆ. 3,30,000 ಆಗುತ್ತೆ 100 ಕುರಿಗೆ ಅಲ್ವಾ?
4 20 ಆಗುತ್ತೆ ಸರ್.
4,20,000 ರೂಪಾಯಿ ಆಗುತ್ತೆ.
3,000 ಹಂಗೆ.
ಅದೇ ನೋಡಿ ತೋರಿಸು, 4,20,000 ರೂಪಾಯಿ. ಹಾಂ, 4 ಲಕ್ಷ, ಏ 4 ಲಕ್ಷನಾ?
ಹ್ಞೂ ಸರ್.
4 ಲಕ್ಷ 1,40,000 ಅಲ್ವಾ?
ಸರಿ, ಎರಡು ನಾನು ಹೇಳ್ತಿರೋದು 140 ಇಂಟು 3,000.
3,000.
ಹಾಂ
ಓ, 4,20,000. ಕರೆಕ್ಟ್ ಕರೆಕ್ಟ್, ಕೆಳಗಡೆ ಇದೆ. ಓ, 4,20,000 100 ಕುರಿಗೆ. ಅದಕ್ಕೆ ಸಿಂಧನೂರ್ದು
ಹೌದು, ಎಲ್ಲ ಎಲ್ಲ 140 ಕುರಿಗೆ ಸರ್.
ಓ ಎಲ್ಲ ಸೇರಿಸಿ.
ಹಾಂ,
ಸೊ ಎಷ್ಟು 3 ತಿಂಗಳು ಸಾಕ್ತೀರಾ?
2-2.5 ತಿಂಗಳು ಸಾಕ್ತೀವಿ ಸರ್.
2.5 ತಿಂಗಳು, 2.5 ತಿಂಗಳು ಅಷ್ಟು.
ಹ್ಞೂ, 2ರಿಂದ 2.5 ತಿಂಗಳು.
2.5 ತಿಂಗಳಲ್ಲಿ
ಈ ಚೆನ್ನಾಗಿ ಬಿಸಿಲು ಬಂದು ಚೆನ್ನಾಗಿದ್ರೆ ಬೇಗ ಬರ್ತವೆ ಮರಿ.
ಈಗ 4 ಲಕ್ಷದಲ್ಲಿ ಖರ್ಚು ಎಷ್ಟು ಬರುತ್ತೆ? ಎಲ್ಲ ಹೋಗಿ ಹೇಳ್ತಾ ಇದ್ದೀರಾ?
ಹಾಂ ಸರ್, ಎಲ್ಲ ಹೋಗಿ.
ಖರ್ಚೆಲ್ಲ ಹೋಗಿ 4 ಲಕ್ಷ ಉಳಿತದೆ.
ಹೌದೌದು ಹೌದು ಸರ್.
ಹಾಂ, Very good.
ಒಂದು 2,000 ರೂಪಾಯಿ ಒಂದು ಮರಿಗೆ ಬರುತ್ತೆ ಸರ್.
ಹಾಂ
ಅಲ್ಲಿಗೆ 140 ಕುರಿಗೆ 2,80,000 ಬರ್ತದೆ ಖರ್ಚು.
ಹ್ಞೂ. 2,80,000 ಖರ್ಚು.
ಹಾಂ, ನಾವು 10 ಲಕ್ಷ ಬಂಡವಾಳ ಹಾಕಿದ್ದೀವಿ ಕುರಿಗೆ.
ಓಕೆ.
ಅಲ್ಲಿಗೆ 12.80, ಅದೊಂದು 4.20.
ಹ್ಞೂ. ಹಾಂ.
ನಮ್ಮದು ರೇಂಜ್ ಒಂದು 2,000 2,000 ಬರುತ್ತೆ ಒಂದು ಮರಿಗೆ.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ ಆ ಲೆಕ್ಕದಲ್ಲಿ ಸಾಕಲ್ವ?
ಹೌದು, ಸಾಕು ಸರ್.
ಏನರಲ್ಲಿ?
ಈಗ ಏನಾಗ್ತಿದೆ ಅಂದರೆ, ಈ ಕೆಲವರೆಲ್ಲ IT BT ಅವರೆಲ್ಲ ಬಂದುಬಿಟ್ಟು ಎಲ್ಲ ಕುರಿ ಮೇಯ್ಸಕ್ಕೆ ಬಂದು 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 ಅಲ್ಲಿ ಮರಿಗಳ ರೇಟ್ ಜಾಸ್ತಿ, ಇಲ್ಲಿ ಅವ್ರಿಗೆ ಮೇಯ್ಸಕ್ಕೆ ಬರೋದಿಲ್ಲ, ಒಳ್ಳೆ ಕ್ವಾಲಿಟಿ ಫುಡ್ ಕೊಡೋಲ್ಲ, ಎಲ್ಲ ಹೆಂಗಂದ್ರೆ ಹಂಗೆ ಕೊಟ್ಬಿಡ್ತಾರೆ.
ಹ್ಞೂ. ಎಲ್ಲ ಕುರಿ ಮೇಯ್ಸಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟವ್ರೆ. ಹೌದು
ಈಗ ಮಾರ್ಕೆಟೆಲ್ಲ ಸ್ವಲ್ಪ ಡೌನ್ ಆಗಿದೆ ಸರ್ ಈಗ.
ಹೌದು ಹೌದು. ಮಾರ್ಕೆಟ್ ಡೌನ್ ಆಗಿದೆಯಲ್ಲ?
ಹೌದು,
ಹೌದು ಹೌದು ಹೌದು. ಇಲ್ಲ, ಆದರೂ ಏನು ತೊಂದರೆ ಇಲ್ಲ ಅಲ್ವಾ?
ಏನಿಲ್ಲ ಸರ್, ನಡೀತದೆ.
4 ಲಕ್ಷ ಬಂದರೆ 2 ತಿಂಗಳು ಸಾಕಲ್ಲ ನಿನಗೆ?
ಹೌದು, ಸಾಕು ಸರ್.
ಹಾಂ, ಯಾವ ಸಾಫ್ಟ್ವೇರ್ ಇಂಜಿನಿಯರ್ಗೂ ಏನು ಕಮ್ಮಿ ಇಲ್ಲ ನೀನು ಅಲ್ವಾ?
ಹೌದು ಹೌದು ಸರ್.
ಇದ್ರ ಜೊತೆಗೆ ಇನ್ನೂ ಏನೇನು ಮಾಡಿದ್ಯಾ?
ಏನು ನಮ್ಮದೊಂದು ಹಸು ಇದೆ ಸರ್.
ಹಾಂ, ಹಸು ಇಟ್ಕೊಂಡಿದ್ದೀರಾ?
ಒಂದೇ ಒಂದು ಹಸು ಇದೆ, ಅದು ಒನ್ ಟೈಮ್ 12 ಲೀಟ್ರ್ ಹಾಲು ಕರೀತದೆ.
ಹ್ಞೂ ಹ್ಞೂ. ಬೇರೆ ಇನ್ನೇನು ವ್ಯವಸಾಯ ಏನು ಮಾಡ್ತಾಯಿದ್ಯಾ?
ವ್ಯವಸಾಯ ಬಾಳೆ ಇಟ್ಟಿದ್ದೀವಿ.
ಬಾಳೆ ಹಾಕಿದ್ಯಾ?
ಇವಕ್ಕೊಂದು ಎಕರೆ ಅಗಸೆ ಸೊಪ್ಪು ಹಾಕಿದ್ದೀವಿ.
ಹಾಂ, ಇದಕ್ಕೆ ಅಗಸೆ ಸೊಪ್ಪು ಈ ಕುರುಗಳಿಗೆ.
ಹಾಂ, ಅಗಸೆ ಸೊಪ್ಪು ಒನ್ ಟೈಮ್ ಅಗಸೆ ಸೊಪ್ಪು ಹಾಕ್ತೀವಿ.
ಓಕೆ ಓಕೆ. ಇದೇ ರೈತ ಬೆಳ್ಕೊಂಡ್ರೆ ನಿಮಗೆ ಸ್ವಲ್ಪ ಲಾಭ ಸಿಗೋದು, ಆಗೋದಿಲ್ಲ.
ಹೌದು ಸರ್, ಎಲ್ಲ ಕೊಂಡ್ಬೇಕಂದ್ರೆ ಆಗೋದಿಲ್ಲ. ನೋಡಿ, ಇವಾಗ ಆಚೆ ಕಡೆ ಇರೋದು ಕಡಲೆಬಳ್ಳಿ ಬಣವೆ 1.5 ಲಕ್ಷ ಅದು.
ಹ್ಞೂ ಹ್ಞೂ. ಬಳೆ 1.5 ಲಕ್ಷ.
1.5 ಲಕ್ಷ ಸರ್ ಅದು.
Okay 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 okay. 1.5 lakh.
ಹೌದು.
ಹ್ಞೂ ಹ್ಞೂ ಹ್ಞೂ. ನೋಡಿ, ಅದು ಅಲ್ಲೇ ಕ್ರಾಸಿಂಗ್ ಮಾಡ್ಕೊಂಬರ್ತಾವ?
ಇಲ್ಲ, ಅದು ಇನ್ನೂ ಇಲ್ಲ ಸರ್, ಎಲ್ಲ ಗಂಡು ಎಲ್ಲ ಗಂಡು.
ಎಲ್ಲ ಗಂಡೆನಾ ಪೂರ್ತಿ?
ಓನ್ಲಿ ಫ್ಯಾಟ್ನಿಂಗ್ ಪರ್ಪಸ್ ಅಷ್ಟೇ ನಾವು.
ಹೌದಾ?
ಹ್ಞೂ, ಇಲ್ಲ ಇಲ್ಲ, ಒಂದೂ ಇಲ್ಲ ಸರ್ ಹೆಣ್ಣು.
ಹೆಣ್ಣು ಇಲ್ಲೇ ಇಲ್ಲ ಇದ್ರಿ ಯಾವುದು?
ಎಲ್ಲ ಯಾವುದೂ ಇಲ್ಲ ಸರ್.
ಇದು ಹೆಣ್ಣಲ್ಲ.
ಅದು ಸೈಜಲ್ಲಿ ಚಿಕ್ಕದಿತ್ತು ತಂದಾಗ ಅವನ್ನ ಸಪ್ರೇಟ್ ಮಾಡಿ ಇದು ಮಾಡಿದ್ದೀವಿ ಅಷ್ಟೇ.
ಹಾಂ, ಹೌದಾ? ಓಕೆ, ಒಳ್ಳೇದಾಗಲಿ. ಹಾಂ ರಘು, ಒಳ್ಳೇದಾಗಲಿ.
ಹಾಂ,
4 ಲಕ್ಷ ಲಾಭ ತೊಗೊಂಡ್ರೆ ಏನು ಏನು ಲಾಸ್ ಏನು ಆಗಲ್ಲ ಅಲ್ವಾ?
ಹೌದು ಸರ್, ಹೌದು.
3 ತಿಂಗಳೇ ಇಟ್ಕೋ.
ಹಾಂ ಸರ್, 3 ತಿಂಗಳು.
3 ತಿಂಗಳಂದ್ರೂ
ಹ್ಞೂ,
1.25 ಲಕ್ಷ ತಿಂಗಳ ಲೆಕ್ಕ ಅಲ್ವಾ?
ಹೌದು ಸರ್, ಹೌದು ಸರ್.
ಆಮೇಲೆ ನೀವು ಗೊಬ್ಬರ ಎಲ್ಲ ಫ್ರೀ ಅಲ್ವಾ?
ಗೊಬ್ಬರ ಎಲ್ಲ ನಮ್ಮ ಹೊಲಕ್ಕೆ ಸರ್.
ಹಾಂ, ಗೊಬ್ಬರ ಎಲ್ಲ ನೀವು ಹೊಲಕ್ಕಾಗುತ್ತೆ.
ಗೊಬ್ಬರ ಎಲ್ಲ ನಮ್ಮ ಹೊಲಕ್ಕೆ.
ಹಾಂ, ಅದ್ಯಾರು ಕೊಡ್ತಾರೆ? ಅದೆಷ್ಟು ಲೋಡ್ ಆಗುತ್ತೆ?
ಅದು ಒಂದು 4 ಟ್ರ್ಯಾಕ್ಟರ್ ಆಗುತ್ತೆ ಸರ್.
4 ಟ್ರ್ಯಾಕ್ಟ್ರ್ ಅಂದರೆ ಒಂದು ಟ್ರ್ಯಾಕ್ಟ್ರ್ 5,000 ರೂಪಾಯಿ ಇಟ್ಕೋ.
ಹ್ಞೂ, ಆಯ್ತು ಸರ್.
5 4 20,000 ರೂಪಾಯಿ ಅದು.
ಹೌದು ಹೌದು ಸರ್,
ಹಾಂ ಹ್ಞೂ. ಮತ್ತು ಇನ್ನೇನಪ್ಪ ನಿನಗೆ ಆರಾಮು ಅಲ್ವಾ?
ಹೌದು ಸರ್.
ಅದೇ ಬಂದಿರೋದು ಈಗೆಲ್ಲ ಸಾಫ್ಟ್ವೇರ್ ಅವರು ಬಂದು ಕುರಿ ಮೇಯಿಸ್ತವ್ರೆ.
ಹ್ಞೂ, ಆ ಸಾಫ್ಟ್ವೇರ್ ಬಂದು ಕುರಿ ಮೇಯ್ಸೋದು ಅವ್ರು ತಿನ್ನೋರು ಸರ್.
ಹಾಂ,
ಅವರು ರೈತರಿಗೆ ಅವ್ರು ಏನು ಮಾಡ್ಬೇಕಂದ್ರೆ ಒಂದು ಮಾರ್ಕೆಟ್ ಕ್ರಿಯೇಟ್ ಮಾಡಬೇಕು, ಅಲ್ಲಲ್ಲಿ ಒಂದೊಂದು ಮಳಿಗೆಗಳು ಓಪನ್ ಮಾಡಬೇಕು.
ಹೌದು ಹೌದು
ಅದು ಬಿಟ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಅವರು ನಾವು ಮಾಡ್ತೀವಿ ಅಂತ ಬಂದುಬಿಟ್ಟು ಅಲ್ಲಿ ಹೋದರೆ ಸಂತೆಗಳಲ್ಲಿ ದುಬಾರಿ ರೇಟ್ ಕೊಡ್ತಿರ್ತಾರೆ.
ಹೌದು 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 ಹೌದು.
ಅವ್ರು ನೋಡ್ಕೊಳ್ಳೋಕೆ ಐಡಿಯಾ ಇರೋದಿಲ್ಲ.
ಹಾಂ
ಯಾರನ್ನೋ ಬಿಹಾರಿ ಅವ್ರನ್ನ ಕರೆಸ್ತಾರೆ, ಲೇಬರ್ನ, ಲೇಬರ್ ಇಡ್ತಾರೆ.
ಹಾಂ ಹೌದು.
ಅವನು ಏನೋ ಹಾಕಿದ ಮೇವು ಮಾಡಿದ್ದು ಅಂತೇಳಿ ಅವನು ಸುಮ್ಮನೆ ಹಾಕ್ತಾನೆ, ಲಾಸ್ ಹಾಕ್ತಾರೆ.
ನಮಗೆ ಅವಾಗ ಹಳೆ ಕಾಲದಲ್ಲಿ ಏಯ್ ಸರಿಯಾಗಿ ಓದ್ಲಲ್ಲೇ ಕುರಿ ಮೇಯ್ಸಕ್ಕೆ ಹಾಕ್ತೀನಿ ಅಂತಿರೋರು.
ಹ್ಞೂ,
ಇವಾಗ ಸಾಫ್ಟ್ವೇರ್ ಅವರೆಲ್ಲ ಕುರಿ ಮೇಯ್ಸಕ್ಕೆ ಬಂದ್ಬಿಟ್ಟವ್ರೆ. ಅದು ಹೋದ್ರು ಓದಿರೋರು ಬರ್ತಾರೆ ಸಾಫ್ಟ್ವೇರ್ ಅವ್ರು ಕುರಿ ಮೇಯ್ಸಕ್ಕೆ ಅಲ್ವಾ?
ಓದಿರೋರು ಬರ್ತಾರೆ. ಹೌದು ಸರ್.
ನಮ್ಮ ಮನೇಲಿ ನಮ್ಮ ತಾತ ಬೈತಾ ಇದ್ದ ಹಂಗೆ, ಏಯ್ 2 ಎಮ್ಮೆ ಒಂದು 10 ಕುರಿ ಸಾಕಾಗಿ ಬಿಟ್ಬಿಡ್ತೀನಿ ನಿನಗೆ ಓದಿಲ್ಲ ಅಂದ್ರೆ ಅನ್ನೋರು.
ಹ್ಞೂ,
ಈಗೆಲ್ಲ ಓದಿರೋರೆಲ್ಲ ಕುರಿ ಮೇಯಿಸ್ತವ್ರೆ ಅಲ್ವಾ?
ಹೌದು ಸರ್, ಹೌದು ಹೌದು.
ಹಂಗಾಗ್ಬಿಟ್ರಿ ಕತೆ. ಓಕೆ ಅಮ್ಮ, ಒಳ್ಳೇದಾಗಲಿ. ಹಾಂ, ನಿನ್ಗೆ ಲಾಭ ಬರಲಿ ಚೆನ್ನಾಗಿ.
Okay sir, thank you sir. Okay sir.
ಇದು ಚೆನ್ನಾಗಿದೆ ತಳಿ, ಎಲ್ಲರಿಗೂ ಒಂಚೂರು ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಈ ತಳಿ ಏನಂತಾರೆ ಇದು? ಚಿಲಕಲೂರುಪೇಟೆ ಅಲ್ಲ, ಅದೇ ಚಿಲಕಲೂರು ಪೇಟೆ ನಾಟಿ ನಾಟಿ ಕುರಿ ಅಲ್ವಾ?
Chilakaluripet. ಅಲ್ಲಿಂದ ನಾಟಿ ವೆರೈಟಿ. ಹ್ಞೂ ಹೌದು ಸರ್,
ಓಕೆ ಓಕೆ, ಒಳ್ಳೇದಾಗಲಿ. ಹಾಂ, ಎಲ್ಲರಿಗೂ ತಿಳಿಸೋಣ ಇದು ಚಿಲಕಲೂರು ಪೇಟೆದು ಅಲ್ವಾ?
ಹೌದು.
ಇದಕ್ಕೆ ರೋಗ ಕಮ್ಮಿನಾ ಏನಿದು ಸ್ಪೆಷಲ್ಲು?
ಏನಿಲ್ಲ ಸರ್, ಏನು ಮಾಮೂಲಿ ಎಲ್ಲ ಇವೆಲ್ಲ ಹೆಂಗಿರ್ತಾವ ಹಂಗೆ, ಏನು ರೋಗ ಏನು ಬರೋದಿಲ್ಲ.
ಹಾಂ
ಅಲ್ಲಿನ ವೆದರ್ಗೂ ಇಲ್ಲಿನ ವೆದರ್ಗೂ ಬೆಸ್ಟ್ ಅಲ್ಲ ಸರ್.
ಹಾಂ,
ಇವಾಗ ನಮ್ಮ ಜನ ಹೋಗಿ ಬೆಂಗಳೂರಾಗಿದ್ರೆ ಹೆಂಗಿರ್ತಾರೆ?
ಹೌದೌದು, ಸ್ವಲ್ಪ ಸೇಮ್ ಆಂಧ್ರಾಗ ಹೋದರೆ ನಾವು ಇರೋಕ್ಕಾಗಲ್ಲ, ಈ ಹಿಂದೂಪುರ ಬಾರ್ಡ್ರ್ ದಾಟ್ರೆ ಇರೋಕ್ಕಾಗಲ್ಲ ಅಲ್ವಾ?
ಹೌದು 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 ಸರ್, ಹೌದು ಸರ್, ನಮ್ಮೂರೇ ಲಾಸ್ಟ್.
ಇದೇ ಲಾಸ್ಟ್ ನಿಮ್ಮೂರೇ ಇದು ಆಂಧ್ರ ಬಾರ್ಡ್ರು ಅಲ್ವಾ?
ಹೌದು, ಕರ್ನಾಟಕಕ್ಕೆ ಬಾರ್ಡ್ರು, ಆಂಧ್ರಾಗೆ ಬಾರ್ಡ್ರು, ಆಂಧ್ರಾಗ ಆ ಕಡೆ ಬಾರ್ಡ್ರು, ಕರ್ನಾಟಕ ಈ ಕಡೆ ನಮ್ಮ border.
ಕರ್ನಾಟಕ ಬಾರ್ಡ್ರಿಗೆ ಆಂಧ್ರಾಗೂ ಬಾರ್ಡ್ರು. ಹೌದು, Okay ಅಮ್ಮ, ಒಳ್ಳೇದಾಗಲಿ. ಹಾಂ, ಒಳ್ಳೇದಾಗಲಿ ನಿನಗೆ.
Okay sir.
Okay, so ಇದು ಸ್ನೇಹಿತರೆ ನಮ್ಮ ರಘು ಅವರ ಫಾರಮ್, ಗೋಟ್ ಫಾರಮ್ಗೆ ಬಂದಿದ್ವಿ. ಸೊ ಚೆನ್ನಾಗಿ ಮಾಡಿದ್ದಾರೆ ಶಿಪ್ ಫಾರಮ್, ಅದೇ ಶಿಪ್ ಫಾರಮ್.
Sheep farm sir, sheep. ಹಾಂ,
ಸೊ ಕುರಿ ಸಾಗಾಣಿಕೆ ಚೆನ್ನಾಗಿ ಮಾಡ್ತಾಯಿದ್ದಾರೆ ರಘು ಅವರು. ಸೊ ಅವ್ರಿಗೆ ಒಳ್ಳೇದಾಗಲಿ.
ನಮ್ಮೂರಲ್ಲಿ 2000 ಮರಿ ಮೇಯ್ತದೆ ಸರ್ ಟೋಟ್ಲು.
2000 ಮರಿ,
2000, ನಮ್ಮೂರಲ್ಲಿ ಒಂದರಲ್ಲೇ 2000 ಮರಿ.
ಬಾ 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 ಬಾ.
ನೋಡಿ, ಅವರು ಅಲ್ಲಿ ಮೇಯಿಸ್ತಾರೆ, ಅಲ್ಲೊಂದು ವೆಂಕಟೇಶ್ ಶೆಡ್ ಇದೆ, ಇಲ್ಲೊಂದು ಶೆಡ್ ರೆಡಿ ಆಗ್ತಾ ಇದ್ರಲ್ಲ.
ಹಾಂ, 2000 ಮರಿ ಇದೆಯಂತೆ ಬರೀ ಇವ್ರ ಊರಲ್ಲಿ. ಅಲ್ಲ, ಮುಂಚೆ ಎಲ್ಲ ಬೆಟ್ಟಕ್ಕೆ ಹೊಡ್ಕೊಂಡು ಹೋಗೋರು, ಇವಾಗ ಇಲ್ಲೇ ಎಲ್ಲ ಸ್ಟಾಲ್ ಫೀಡಿಂಗೆ, ಬೆಟ್ಟಕ್ಕೆ ಕರ್ಕೊಂಡೋರು ಕಡಿಮೆ.
ಹೌದು, ಈಗೆಲ್ಲ ಸ್ಟಾಲ್ ಫೀಡಿಂಗೇ ಸರ್, ಎಲ್ಲರೂ ಸ್ಟಾಲ್ ಫೀಡಿಂಗ್, ಎಲ್ಲ ಸ್ಟಾಲ್ ಫೀಡಿಂಗ್. ಯಾರು ಈಗ ಇಲ್ಲೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಆಗಿ ಎಲ್ಲ ಕೆಮಿಕಲ್ಸು ಅದು ಇದು ಎಲ್ಲ ಬಂದು ಯಾರು ಹೊಡ್ಕೊಂಡು ಹೋಗಕ್ಕೆ ಇಷ್ಟಪಡಲ್ಲ ಈಗ.
ಹಾಂ, ಅದೇ ಅದೇ ಅದೇ. ಸರಿ ಸ್ನೇಹಿತರೆ, ಟೈಮ್ ಆಯಿತು. ನಮ್ಮ ರಘು ಅವರು ಸ್ವಲ್ಪ ಏನೋ ಮನೆ ಕಟ್ಟಬೇಕು ಅಂತ ಪ್ಲಾನಿಂಗಲ್ಲಿದ್ದಾರೆ, ಅದಕ್ಕೆ ವಾಸ್ತು ಅಂತ ಕರೆದ್ರು. ಹಂಗೆ ಕುರಿ ಫಾರಮ್ ನೋಡಿ ಒಂದು ವಿಡಿಯೋ ಮಾಡೋಣ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ. ಯಾವಾಗಲೂ ವಾಸ್ತು ಬಗ್ಗೆ ಹೇಳ್ತಾ ಇದ್ದರೆ ವಿಡಿಯೋಗಳಲ್ಲಿ ಬೇಜಾರು ಮಾಡ್ಕೊತೀರಾ, ಅದಕ್ಕೆ ಆವಾಗ ಆವಾಗ ಒಂದು ವಿಚಿತ್ರ ಒಂದು ವೆರೈಟಿ ವೆರೈಟಿ ಹಾಕೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿ ಹಾಕ್ತಾಯಿದ್ದೀನಿ. Thank you, thank you very much. ಎಲ್ಲರಿಗೂ ಒಳ್ಳೇದಾಗಲಿ. ರಘು ಅವ್ರ ಮನೆ ಕಟ್ಟೋಕ್ಕೆ ಒಂದು ಒಳ್ಳೆ ವಾಸ್ತು ಪ್ಲಾನ್ ಮಾಡಿ ಅವರಿಗೆ ಕೊಡೋಣ ಅಂತೇಳಿ ಬಂದಿದ್ದೀನಿ. Thank you, thank you very much. ನೋಡಿ, ಇದೆಲ್ಲ ಅದು ಜೋಳ ಅಲ್ವಾ?
ಹಾಂ ಸರ್, ಅದು ಜೋಳ.
ಫುಲ್ ಮೂಟೆ ಜೋಳ.
ಹಾಂ, ಊಟ.
ಏನು ರೇಟು ಜೋಳ? 22 ರೂಪಾಯಿ, 25 ರೂಪಾಯಿ ಅಲ್ಲ ಜೋಳ ಈಗ.
ಹಾಂ, 23 ರೂಪಾಯಿ ಸರ್ ಈಗ. ಹ್ಞೂ
ಇದು ಅಗಸೆ ಸೊಪ್ಪು.
ಹೌದು ಸರ್,
ಅಗಸೆ ಸೊಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ರೇಟು ನಿಮಗೆ ಅಂದರೆ ಅಡ್ಜಸ್ಟ್ ಆಗೋದು.
ಹೌದು ಸರ್, ಅದರಲ್ಲಿ ಪ್ರೋಟೀನ್ ಇರ್ತದೆ.
ಪ್ರೋಟೀನ್ ಚೆನ್ನಾಗಿರುತ್ತೆ ಅಗಸೆ ಸೊಪ್ಪಲ್ಲಿ. ಅದು ಜೋಳ ಅಲ್ಲ? ಹ್ಞೂ, ಎಲ್ಲ ನೋಡಿ ಫೈನ್ ಜೋಳ, ಒಳ್ಳೆ ಜೋಳ ಇದೆ. ಜೋಳ ಇದು ಪೌಡ್ರ್ ಮಾಡಿ ಹಾಕ್ತೀರಾ, ಹಂಗೆ ಹಾಕ್ತೀರಾ?
ಹಂಗೆ ಹಾಕ್ತೀವಿ ಸರ್.
ಹಂಗೆ ತಿಂದ್ಬಿಡ್ತದ?
ಹ್ಞೂ, ತಿಂತದೆ.
ಹೊಟ್ಟೆ ಗಿಟ್ಟೆ ಇಲ್ವ ಅದಕ್ಕೆ?
ಏನಿಲ್ಲ ಸರ್,
ಏನಪ್ಪ ಶೆನ್ಕೆಗಳು ಇಷ್ಟೊಂದು ಇಟ್ಟಿದ್ಯಾ?
ನಾವು ರೈತರಲ್ವ ಸರ್, ಇರಲಿ ಅಂತ ಯಾರನ್ನೂ ಕೇಳಬಾರ್ದು ಏನನ್ನು.
ಇಷ್ಟೊಂದು ಶೆನ್ಕೆನಾ? ಹಾಂ ಹ್ಞೂ, ಸಖತ್ತಾಗಿದೆ, ಸಖತ್ತಾಗಿ ಎಲ್ಲ ಶೆನ್ಕೆಗಳೆಲ್ಲ ಇಟ್ಟಿದ್ಯಾ. ಹ್ಞೂ, ನೋಡಿ ಕೋಳಿನ,
ಯಾವಾಗ ಹಾಕಿದ್ವಿ ಸರ್?
ನೋಡಿ ಕೋಳಿನ ಕಾವಿಗೆ ಹಾಕವ್ರೆ. ಮೊಟ್ಟೆ ಎಲ್ಲ ಅಲ್ಲೇ ಮರಿ ಮಾಡುತ್ತೆ. ಈಗ ತುಂಬ ಜನ ಕೋಳಿನ ಕಾವು ಹಾಕೋದೇ ಗೊತ್ತಿಲ್ಲ. ಹೌದು ಹೌದು ಹೌದು. ನೋಡಿ ಕೋಳಿನ ಕಾವು ಹಾಕಿ ಇದು 40 ದಿವಸ ಇರುತ್ತೆ ಹಂಗೆ.
ಸರ್, 18ರಿಂದ 21 ದಿನ ಸರ್.
21 ದಿವ್ಸಕ್ಕೆ ಮರಿ ಮಾಡುತ್ತೆ.
ಹೌದು, 18ರಿಂದ 21 ದಿನ.
21 ದಿನ ಮರಿ ರೆಡಿ ಅಲ್ವಾ?
ಹೌದು ಸರ್, ಹೌದು ಸರ್.
ಎದ್ದೊಳದೆಲ್ಲ ಊಟ ತಿಂಡಿ ಎಲ್ಲ ಕೊಡ್ತೀರಲ್ಲೇ?
ಹೋಗುತ್ತೆ ಸರ್, ಬಾತ್ರೂಮ್ಗೆಲ್ಲ ಹೋಗ್ಬರುತ್ತೆ.
ಹಾಂ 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 ನೋಡಿ ಸ್ನೇಹಿತರೆ, ಕೋಳಿ ಮರಿ ಮಾಡೋದು ಹೆಂಗೆ ಅಂತ ಯಾರಿಗೂ ಗೊತ್ತಿಲ್ಲ. ತುಂಬ ಜನಕ್ಕೆ ಮರಿ ಹೆಂಗಿಂದ ಬರುತ್ತೆ, ಏನು ಮಾಡ್ತಾರೆ ಅಂತ. ಬಟ್ ನೋಡಿ, ಇದು ಕೋಳಿನ ಹಿಂಗೆ ಮೊಟ್ಟೆ ಇಟ್ಬಿಟ್ಟು ಕೆಳಗಡೆ ಮರಳು ಹಾಕಿ ಇಟ್ಟಿದ್ದಾರೆ. ಕೆಲವರು ರಾಗಿ ಹಾಕ್ತಾರೆ ಅಲ್ವಾ, ಕೆಲವರು ನೆಲ್ಲುಲ್ಲು ಹಾಕ್ತಾರೆ, ಬೂದಿ ಹಾಕ್ತಾರೆ ಹೀಟ್ಗೆ.
ಹೌದು ಸರ್. ಕೆಲವರು ಬೂದಿ ಹಾಕ್ತಾರೆ,
ಬಟ್ ನೋಡಿ, ಅದು ಅದ್ರ ಮುಂದೆನೇ ಊಟ ಕೊಟ್ಟವ್ರೆ ನೋಡಿ, ಅದನ್ನು ಮರಿ.
ಬೇಕಾದ್ರೆ ತಿನ್ಕೊಳ್ಳುತ್ತೆ. ಆಮೇಲೆ
ಹೌದೌದು, ನೋಡಿ ನೋಡಿ ಎಷ್ಟು ಕಷ್ಟಪಡುತ್ತೆ ಅದು ಅದನ್ನು ಮರಿ ಸಾಕೋಕ್ಕೆ.
ಮೊಟ್ಟೆಗಳೆಲ್ಲ ರೊಟೇಷನ್ ಮಾಡುತ್ತೆ ಸರ್ ಅದು.
ಹಾಂ, ಮೊಟ್ಟೆನ ರೊಟೇಷನ್ ಮಾಡುತ್ತೆ, ಕೆಳಗಡೆ ಮೇಲ್ಗಡೆ ಮೇಲ್ಗಡೆ ಕೆಳಗಡೆ, ಬಿಸಿ ತಗಲಿ ಅಂತ.
ಹೌದು, ಒಂದೇ ಥರ ಟೆಂಪ್ರೇಚರ್ ಮೇಂಟೈನ್.
ನೋಡಿ, ಪ್ರಕೃತಿ ಧರ್ಮ ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಅದ್ರ ಮೊಟ್ಟೆನ ಅದನ್ನೇ ಹೀಟ್ ಮಾಡ್ಕೊಂಡು ಅದನ್ನೇ ಹೊಡಿತದೆ ಅದೇ. ನೋಡಿ, ಹಾವು ಥರ ಸೌಂಡ್ ಮಾಡುತ್ತಿದ್ದು.
ಮೊಟ್ಟೆ
ಬಾಂಗ್ಲಾ ಬಾತ್ ಅಂತಿದ್ದು,
ಬಂಗ್ಲಾ ಬಂಗ್ಲಾ.
ಬಂಗ್ಲಾ ಬಾತ್.
ಹೌದು. ಏಯ್,
ಬಂಗ್ಲಾ ಬಾತ್ ಅಂದರೆ ಬಂಗ್ಲೆ ಮುಂದೆ ಎರಡೆರಡು ಇರ್ತದೆ, ಊಟಿಲೆಲ್ಲ ಇರ್ತವೆ ಅವು.
ಅವ್ರು ಶೋಗೆ ಸಾಕ್ತಾ ಇದ್ದಾರೆ.
ಊಟಿಯಲ್ಲಿ ನೋಡಿದ್ದೀನಿ, ಶೋಕ್ ಸಾಕ್ತಾರೆ ಇದು. ಬಟ್ ಅದು ಕಿರ್ಚಿದ್ರೆ ಒಂದು ಹಾವು ಥರ ಸೌಂಡ್ ಮಾಡುತ್ತೆ ಅಂತಲ್ಲ.
ಹ್ಞೂ, ಹೌದು ಹೌದು ಹೌದು.
ಅದು ನೋಡಿ, ಬಾಂಗ್ಲಾ ಬಾತ್,
ಅದರಲ್ಲಿ ಜುಟ್ಟು ಮೇಲ್ಗಡೆ ಐತಲ್ಲ, ಅದು ಮೇಲು, ಆ ಕಡೆದು ಫೀಮೇಲ್.
ಬಂಗ್ಲಾ ಬಾತ್. ಹಾಂ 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 ಒಂದು ಮೇಲು ಒಂದು ಫಿಮೇಲಾ, ಎರಡೇ ಇಟ್ಕೊಂಡಿದ್ದೀರಾ?
ಹೌದು ಹೌದು ಸರ್. ಅವೇ ಮೊಟ್ಟೆ ಇಟ್ಟಿದ್ದಾವೆ, ಇನ್ನೂ ಕಾವಿಗೆ ಹಾಕಿಲ್ಲ. ಕಾವು ಕೂತ್ಕೊಂಡ್ಮೇಲೆ ಹಾಕ್ಬೇಕು.
ಓಕೆ ಓಕೆ. ಹ್ಞೂ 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 ಅದು ಕೂತ್ಕೊತಾ ಇದೆ ಕಾವಿಗೆ
ಹ್ಞೂ, ಇನ್ನೇನು ಇವತ್ತು ನಾಳೆ ಒಳಗಡೆ ಇಡ್ಬೇಕು ಮೊಟ್ಟೆಗಳು.
ನೋಡಿ, ಇಡಬೇಕದು.
ಹೌದು,
ಹಾಂ
6 ಮೊಟ್ಟೆ ಇಟ್ಟಿದೆ.
ಹ್ಞೂ ನೋಡಿ ಸಗಣಿ. ಹಾಂ, ರೈತರಿಗೆ ಸಗಣಿ ಒಂಥರ ಬಂಗಾರ ಇದ್ದಂಗೆ. ನೋಡಿ ಇದು
ಆ ವೈಟ್ ಕಲರ್ ಬಂದು ಮೇಲ್ ಸರ್ ಅದು.
ಮೇಲ್, ಅದು ವೈಟ್ ಕಲರ್ ಮೇಲು, ಅದು ಫೀಮೇಲ್.
ಅದಕ್ಕೆ ಮೇಲ್ಗಡೆ ಜುಟ್ಟು ನೋಡಿ, ಅದು ಮೇಲು.
ಓಕೆ ಓಕೆ ಓಕೆ.
ಫೀಮೇಲ್ಗೆ ಜುಟ್ಟು ಬರಲ್ಲ.
ಅಲ್ಲ, ಇದೇನು ತಿಂತಾರ ಏನಿದು?
ಹಾಂ, ತಿಂತಾರಂತೆ ಸರ್. ನಾ ಸುಮ್ಮನೆ ಶೋಗೆ ತಂದಿದ್ದೆ ಅದು ಸಾಕು.
ಶೋಗೆ ಹಾಕ್ಕೊಂಡಿದ್ಯಾ?
ಹಾಂ
ಸೊ ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಮುಂದೆ ಇದು ಇಟ್ಕೊಂಡ್ರೆ ಚೆನ್ನಾಗಿರ್ತದೆ.
ಹೌದು, ಈ ಲಾನಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ.
ದೊಡ್ಡ ದೊಡ್ಡ ತೋಟ ಮಾಡೋರು, ಹಾಂ ಅದೇ ದೊಡ್ಡ ದೊಡ್ಡ ತೋಟ ಮಾಡೋರು ಇದನ್ನ ಇಟ್ಕೊಳ್ಳಿ, ಲಾನು ಮುಂದೆ ಚೆನ್ನಾಗಿರ್ತದೆ ಮನೆ ಮುಂದೆ. ಬಟ್ ಬಾತ್ ಇರಬಾರ್ದು ಅಂತ ಹೇಳಿ ಏನೋ ಒಂದು ಅದು ಒಂದು ಕಾಲ ನಿಂತ್ಕೊಳ್ಳುತ್ತಲ್ಲ.
ಏನಿಲ್ಲ ಸರ್, ಆ ಥರ ಏನಿಲ್ಲ.
ಪಾರವಾಳನಾ ಇದೇನೆ? ಹ್ಞೂ, ನಾಟಿ ಕೋಳಿನೂ ಸಾಕಿದ್ರೆ ಒಂದಷ್ಟು.
ಹೌದು ಸರ್, ಇದಾವೆ ನಾಟಿ ಕೋಳಿ.
ಹಾಂ ಹ್ಞೂ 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 ಓಕೆ.
ಇದು ನಮ್ಮ ನಾಯಿ ಸರ್, ಇದು
ಹ್ಞೂ, ಡಬರ್ ಮ್ಯಾನ್, ಡಬರ್ ಮ್ಯಾನ್ ನಾಯಿ ಎಲ್ಲ ಬೇಕು ರೈತರು ಅಂದಮೇಲೆ ನಾಯಿಯಿಂದ ಹಿಡಿದು ಎಲ್ಲ ಪ್ರತಿಯೊಂದು ಇರಲೇಬೇಕು.
ನಾಯಿ, ಬೆಕ್ಕು ಎಲ್ಲ ಇದೆ ಸರ್ ಇಲ್ಲಿ.
ಹಾಂ, ಬೆಕ್ಕಿದೆ, ನಾಯಿ ಇದೆ, ಕೋಳಿ ಇದೆ.
ಬೆಕ್ಕು ಐತೆ.
ಹಾಂ, ಇದು ರೈತರಿಗೆ ಇವೆಲ್ಲ ಒಂಥರ ಆಯುಧಗಳಿದ್ದಂಗೆ ಎಲ್ಲ ಎಲ್ಲ ಇರಬೇಕು. ಬೆಕ್ಕಿದ್ರೆ ಹಾವುಗಳನ್ನ ಬರ್ಸೋಕೆ ಬಿಡಲ್ಲ ಅಲ್ಲೋಣ, ಹಾವುಗಳನ್ನ ಅವಾಯ್ಡ್ ಮಾಡುತ್ತೆ.
ಹ್ಞೂ.
Thank you, thank you Raghu.
ಹಾವುಗಳು ಇದು ಅಷ್ಟೇ, ಹಾವುಗಳಿದ್ರೆ ಬಿಟ್ಕೊಳಲ್ಲ.
ಅದು ವೆರೈಟಿ ಇರ್ಬೇಕು ಸರ್, ಪ್ಯೂರ್ ವೆಜಿಟೇರಿಯನ್ ಅದು.
ಹಾಂ, ಹೌದಾ?
ಹಾಂ, ಹುಳ ಗಿಳ ಏನು ತಿನ್ನಲ್ಲ.
ಪ್ಯೂರ್ ವೆಜಿಟೇರಿಯನಾ?
ಹಾಂ, ಕಾಳು ತಿನ್ನುತ್ತೆ, ಮತ್ತು ಏನಾದ್ರು ಹುಲ್ಲಿದ್ರೆ ಹುಲ್ಲು ತಿನ್ನುತ್ತೆ ಸರ್.
ಹುಳ ಏನು ತಿನ್ನಲ್ಲ? ಹೌದಾ?
ಹೌದು.
Very good. ಹ್ಞೂ, ಓಕೆ, ಎಲ್ಲ ಅವರೆಕಾಯಿ ರೆಡಿ.
ಹಾಂ ಸರ್.
ಅವರೆಕಾಯಿ ಎಲ್ಲ ಹೂವು ಬಿಟ್ಟಿದೆ.
ಹಾಂ, ಸೊಪ್ಪು ನೀರು, ಇಕ್ಕಿದ ಬೇಳೆ ಸಾರು.
ಅಲ್ಲ, ಇದು ಮಾಡಿದ್ರಾ ಏನೋ? ನೀರು ಕಟ್ಟಿದ್ರಾ?
ಹ್ಞೂ ಸರ್, ನೀರು.
ನೀರು ಕಟ್ಟಲಿಲ್ಲ ಅಂದರೆ ಬರೋಲ್ಲ.
ಹೌದು, ಇದೆಲ್ಲ ಬಂದೈತೆ ನೋಡಿ ಕಾಯಿ ಅವರೇ.
ಹಾಂ, ಅವರೇ ರೆಡಿ. ಈಗ ಅವರೇ ಹೂವು ಬಿಟ್ಟಿದೆ.
ಹೂವು ಇಲ್ಲೈತೆ ನೋಡಿ ಸರ್ ಕಾಯಿ.
ಹೌದು ಹೌದು. ಹ್ಞೂ, ಇಲ್ಲಿ ಕಾಯಿ ಇದೆ.
ಇದು ತಗೊಳ್ಳಿ ಸರ್ ಕಾಯಿ.
ಅದೇ ಅದೇ ಕಾಯಿ ನೋಡಿದೆ, ಅಲ್ಲಿ ನೋಡಿದೆ.
ಇಲ್ಲೈತೆ ನೋಡಿ.
ಇದು ಫುಲ್ ಕಾಯಿ ಬಿಟ್ಟಿದೆ ಅಲ್ಲ, ಫುಲ್ಲೆಲ್ಲ ಕಾಯಿ ಬಿಟ್ಟಿದೆ. ಅವರೆಕಾಯಿ ಸೀಸನ್ ಎಲ್ಲಿ ನೋಡಿದ್ರೆ ಅವರೆಕಾಯಿ ಇಲ್ಲ.
ಹ್ಞೂ,
ಈ ಸಲ ಮಳೆ ಇಲ್ವಲ್ಲ, ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತಲ್ಲ.
50 ರೂಪಾಯಿ ಐತೆ ಸರ್.
ಹಾಂ, ಹ್ಞೂ ಹ್ಞೂ ಹ್ಞೂ.
50 ರೂಪಾಯಿ ಮಾರ್ತಾರೆ.
ಇದೊಂದು ನಾಟಿ ನಾಯಿ, ನಾಟಿದೊಂದು ಇಟ್ಕೊಂಡಿರ್ತೀರ ಎಮರ್ಜೆನ್ಸಿಗೆ.
ಏಯ್.
ಅದು ಇರಲಿ ಅಂತ.
ಹೌದು, ಇರಬೇಕು, ಎಲ್ಲ ಇರಬೇಕು. ಒಬ್ಬ ರೈತ ಚೆನ್ನಾಗಿದ್ದರೆ ಎಷ್ಟು ಪ್ರಾಣಿಗಳು ಸಾಕ್ತಾನಲ್ವಾ ರಘು?
ಹೌದು ಸರ್, ಹೌದು ಸರ್.
ಒಂದು ರೈತನ ಇದರಲ್ಲಿ ಎಷ್ಟು ಪ್ರಾಣಿಗಳು ಅಂದರೆ ಹೌದು, ಇದು ಅವರ ಊಟ, ಅವ್ರದ್ದು ಇದು, ಹಾಂ, ಪೋಷಣೆ, ಎಲ್ಲರದ್ದು ಪೋಷಣೆ ಆಗುತ್ತೆ.
ಹ್ಞೂ, ಹೌದು ಹೌದೌದು, ಪೋಷಣೆ. ಹೌದು.
ಎಷ್ಟು ಪ್ರಾಣಿ ಪಕ್ಷಿಗಳು ಪೋಷಣೆ ಇರುತ್ತೆ ಒಬ್ಬ ರೈತ ಚೆನ್ನಾಗಿದ್ದರೆ. ಓಕೆ, ರೈತ ದೇವೋಭವ, ಚೆನ್ನಾಗಿರ್ಬೇಕು ರೈತ ಯಾವಾಗಲೂ. Thank you.